ಮತ್ತು ಈ ಸಭೆಯಲ್ಲಿ ಬಂದಿರತಕ್ಕಂಥ ಪುರಸಭೆ ಎಲ್ಲ ಗೌರವಾನ್ವಿತ ಸದಸ್ಯರೇ, ಇಲಾಖೆಯ ಹಿರಿಯ ಇಂಜಿನಿಯರ್ ಆಗಿರ್ತಕ್ಕಂಥ ಗುರುಬಸಯ್ಯ ಅವರೇ ಮತ್ತು ಪ್ರವೀಣ್ ಪಾಟೀಲ್ ರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಪೂಜ್ಯ ರೈತ ಬಂಧುಗಳೇ ಅಂತ ಹೇಳಿ ಒಂದು ಪ್ರಸ್ತಾವನೆಯನ್ನ ಮತ್ತು ನೀಲನಕ್ಷೆಯನ್ನ ತಯಾರು ಮಾಡಿ ಅದನ್ನ ಅವತ್ತಿನ ನೀರಾವರಿ ಸಚಿವರಾಗಿರ್ತಕ್ಕಂಥ MB ಪಾಟೀಲ್ರಿಗೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೆ. ಅದು ಅವರು ನಬಾರ್ಡ್ ಯೋಜನೆಯಲ್ಲಿ ಸೇರಿಸಿ ಅದನ್ನ ನಬಾರ್ಡ್ ಕಳಿಸಿದ್ರು. ನಬಾರ್ಡದಲ್ಲಿ ಅದ್ರ ಬಗ್ಗೆ ಕ್ವಾರಿ ಹಾಕಿ ಇದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಪ್ರಸ್ತಾವನೆ ತಿರುಗಿ ಬಂತು. ಅವಾಗ ಮತ್ತಷ್ಟು ನನಗೆ ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಒಂದು ಚಿಂತನೆ ಪ್ರಾರಂಭ ಆಯ್ತು. ಯಾವಾಗ ಬಾಡಿಗೆಯವರು ಬಂದು ಮತ್ತೆ ನನಗ ತಲೆ ಒಳಗೆ ಹುಳ ಬಿಟ್ರು, ಅವಾಗ ಈ ಕೆರೆ ಮತ್ತು ಅಡಳಟ್ಟಿ ಅವರು ಒಂದ್ಸರಿ ನಾನು ಆ ಊರಿಗೆ ಕಾರ್ಯಕ್ರಮಕ್ಕೆ ಹೋದಾಗ ಅವಾಗ ಲೋಕಸಭಾ ಸದಸ್ಯರು ರಮೇಶ್ ಕತ್ತಿ ಅವರಿದ್ರು. ಈ ಗಟವಾಳಪ್ಪ ಅವ್ರಿವ್ರು ಎಲ್ಲರೂ ಸೇರ್ಕೊಂಡು ನಮ್ಮ ಊರು ಒಂದು ದಂಡಿಗೆ ಉಳಿತು, ಆದ್ರೆ ಕೆರೆ ಮಾತ್ರ ಆ ಕಡೆ ಉಳಿತು, ಈ ನಮಗ್ ನೀರೇ ಇಲ್ಲ ಅಂತ ಹೇಳಿ ಅವರು ಒಂದು ಹೇಳ್ತಾ ಇದ್ರು. ಅವಾಗ ರಮೇಶ್ ಕತ್ತಿ ಅವರು ಭಾಷಣ ಮಾಡುವಂತ ಒಂದ್ ಮಾತು ಹೇಳಿದ್ರು, ಇದು ನನಗೆ ಹೇಳ್ತಕ್ಕಂಥದ್ದಲ್ಲ, ಇಲ್ಲೇ ಶಾಸಕರದರು, ಶಾಸಕರಿಗೆ ಗಮನಕ್ಕೆ ತರಬೇಕು ಅಂತ ಹೇಳಿದ್ರು. ಅವ್ರ ಗಮನಕ್ಕೆ ತಗೊಂಬರಿ, ಮುಂದೊಂದು ದಿನ ಈ ಕೆಲಸ ಆಗ್ತದ ಅಂತ ಹೇಳಿ ಅವರು ಹೇಳಿ ಹೋಗಿದ್ರು. ಇವೆಲ್ಲವನ್ನು ತಲೆ ಒಳಗಿಟ್ಟುಕೊಂಡು ನಾನು ಮಾಧವಸ್ವಾಮಿ ಅವರು ಸಣ್ಣ ನೀರಾವರಿ ಮಂತ್ರಿಗಳಾಗಿದ್ರು, ಅವರಿಗೆ ನಮಗೂ ಒಂದು ಹಳೆ ಸಂಬಂಧ. ಅವರಿಗೆ ನಾನು ಒಂದು ಪ್ರಸ್ತಾವನೆ ಕೊಟ್ಟೆ, ಇದಕ್ಕೆ ಒಂದು ನೀಲನಕ್ಷೆಯನ್ನ ತಯಾರು ಮಾಡ್ಲಿಕ್ಕೆ ಒಂದು ಅನುಮೋದನೆ ಕೊಡಬೇಕು ಅಂತ. ಅವರು ಅದಕ್ಕೆ ಅನುಮೋದನೆ ಕೊಟ್ಟು ನೀಲನಕ್ಷೆಯನ್ನು ಮಾಡ್ಲಿಕ್ಕೆ ಅದನ್ನ ಕೆಲಸವನ್ನ ಪ್ರಾರಂಭ ಆಯ್ತು. ಅವಾಗ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ರು. ಒಂದೇ ಹಂತದಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ, ಎರಡು ಹಂತದಲ್ಲಿ ಕೊಡ್ತೀನಿ ಅಂತ. ಅವಾಗ ಹಂತ 1 ಹಂತ 2 ಅಂತ ಹೇಳಿ ಜಿಂಜರವಾಡದಿಂದ ಈಗೇನು ಇಲ್ಲಿ ಬಂದೀವಿ ಈ ಕೆರೆ ತನಕ ಒಂದನೇ ಹಂತ, ಎರಡನೇ ಹಂತ ನಮ್ಮ ಸಿಂಧೂರ್ ಬಾರ್ಡರ್ವರೆಗೆ, ಅಂದ್ರೆ ಮಹಾರಾಷ್ಟ್ರದ ಗಡಿವರೆಗೆ ಅಡಳಹಟ್ಟಿ ಏನು ಬರ್ತದ ಅಲ್ಲಿವರೆಗೆ 9 ಕೆರೆಗಳನ್ನು ಜೋಡಿಸ್ಕೊಂಡು ಎರಡನೇ ಹಂತದ ಕಾರ್ಯಕ್ರಮವನ್ನು ಸಿದ್ಧ ಮಾಡ್ಕೊಂಡೆವು. ಅದಕ್ಕೆ 144 ಕೋಟಿಯಲ್ಲಿ ಇವತ್ತು ಎರಡು ಹಂತದ ಕೆಲಸಗಳನ್ನ ಪೂರ್ಣ ಮಾಡಿ ಇವತ್ತು ಪ್ರಾಯೋಗಿಕವಾಗಿ ಇದನ್ನ ಪ್ರಾರಂಭ ಮಾಡಿದ್ವಿ. ಇದನ್ನ ಸದುಪಯೋಗವನ್ನ ಈ 9 ಕೆರೆಗಳಲ್ಲಿ ಬರ್ತಕ್ಕಂಥ ನೀರನ್ನ ಸುತ್ತಮುತ್ತಲಿನ ಎಲ್ಲ ರೈತರು ಇದರದ ಸದುಪಯೋಗವನ್ನ ಪಡ್ಕೋಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳಿಕ್ ಬಯಸ್ತೇನೆ.
ಬಹುಶಃ ಮುಂದಿನ ವರ್ಷ ನಾವೊಂದು ಗುರಿಯನ್ನು ಹಾಕೊಂಡಿದ್ವಿ. ಅದು ಕಕ್ಮರಿ, ಅಮ್ಮಾಜೇಶ್ವರಿ, ಕೊಟ್ಟಲಗಿ ಅಂತಕ್ಕಂಥ ಏನು ಯಾತಿ ನೀರಾವರಿ ಇದೆ, ಅದಕ್ಕೆ 1500 ಕೋಟಿ ರೂಪಾಯಿಗಳ ಯೋಜನೆಯನ್ನ ಮಂಜೂರಾತಿಯನ್ನ ಪಡ್ಕೊಂಡು ಒಂದನೇ ಹಂತದ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭ ಇದೆ ಕೆಲಸ. ಒಂದನೇ ಹಂತದ ಸುಮಾರು 70% ಕೆಲಸವನ್ನ ನಾವಿವತ್ತು ಮಾಡಿದ್ದೀವಿ. ಎರಡನೇ ಹಂತದ ಸುಮಾರು 500 ಕೋಟಿ ರೂಪಾಯಿದ ಟೆಂಡರ್ ಪ್ರಕ್ರಿಯೆಯನ್ನ ಇನ್ನು 3-4 ದಿವಸದಲ್ಲಿ ಅದು ಪ್ರಾರಂಭ ಆಗುತ್ತೆ. ಮೊನ್ನೆ ಇಲ್ಲೇ ಒಂದು ಸ್ಥಳೀಯ ಅಧಿಕಾರಿಗಳ ಜೊತೆಗೆ ಮತ್ತು ಗುತ್ತಿಗೆದಾರರ ಜೊತೆಗೆ ಒಂದು ಸಭೆಯನ್ನು ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡಲಿಕ್ಕೆ ರಾಜ್ಯ ಮಟ್ಟದ ನಿನ್ನೆ ಒಂದು ಸಭೆಯನ್ನು ಕೂಡ ನಾವು ಮಾಡಿದ್ವಿ. ಅಲ್ಲಿ ಗುತ್ತಿಗೆದಾರರು ಬಂದಿದ್ರು ಮತ್ತು ಹಿರಿಯ ಅಧಿಕಾರಿಗಳಿದ್ರು, ವ್ಯವಸ್ಥಾಪಕ ನಿರ್ದೇಶಕರಿದ್ರು. ರಾಜ್ಯ ಮಟ್ಟದ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ನಿನ್ನಿನ ದಿವಸ ಆ ಸಭೆಯನ್ನ ಮಾಡಿ ಅವರಿಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಸಮಯವನ್ನ ನಾವು ಗೊತ್ತು ಮಾಡಿದ್ವಿ. ಜನವರಿ ಏನು 26 ಇರ್ತದ, ಬೆಳಗ್ಗೆ ಧ್ವಜಾರೋಹಣ ಮಾಡಿ ಮಧ್ಯಾಹ್ನದ ಮೇಲೆ ಅದನ್ನ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನ ನಾವು ತೊಟ್ಟಿದ್ವಿ. ಜನವರಿ 26 ಸಾಯಂಕಾಲ ಅಷ್ಟರೊಳಗಾಗಿ ಅದನ್ನ ಪೂರ್ಣ ಮಾಡಿ ಕೊಡಬೇಕು ಅಂತ ಹೇಳಿ ಅವ್ರ ಕಡೆಯಿಂದ ಒಂದು ಮುಚ್ಚಳಿಯ ಪತ್ರವನ್ನ ತಯಾರು ಮಾಡಿ ಇವತ್ತು ಅದನ್ನ ಬರ್ಸ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಅದೇ ತಿಂಗಳ ಕೊನೆಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಸಂಬಂಧಪಟ್ಟಂತ ಸಚಿವರನ್ನು, ಅದು ಸಣ್ಣ ನೀರಾವರಿ ಇರ್ಬೋದು ಮತ್ತು ದೊಡ್ಡ ನೀರಾವರಿ ಇರ್ಬೋದು, ಅದರ ಜೊತೆಗೆ ಕೃಷಿ ಇಲಾಖೆ ಮಂತ್ರಿಗಳನ್ನು ಅವತ್ತು ಕರಿಬೇಕು ಅಂತ ಸಂಕಲ್ಪ ಮಾಡಿದ್ವಿ. ಕೃಷಿ ಇಲಾಖೆ ಮಂತ್ರಿಗಳನ್ನ ಅವರ ಜೊತೆಗೆ ಯಾಕೆ ತರಬೇಕು ಅಂತಂದ್ರೆ, ಅವತ್ತು ಮುಖ್ಯಮಂತ್ರಿಗಳಿಂದ ಇವೆರಡೂ ಯೋಜನೆಗಳನ್ನ ಲೋಕಾರ್ಪಣೆ ಮಾಡಿ ಕೃಷಿ ಕಾಲೇಜಕ್ಕೆ ಅಡಿಗಲ್ ಸಮಾರಂಭವನ್ನ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನ ತೊಟ್ಟಿದೀವಿ. ಆ ಸಂಕಲ್ಪ ಸಿದ್ಧಿ ಆಗ್ಬೇಕಾದ್ರೆ ಆ ಭಗವಂತನ ದಯಾನು ಬೇಕು, ನಿಮ್ಮೆಲ್ಲರ ಹಾರೈಕೆನೂ ಬೇಕಾಗತ್ತೆ. ನಿಮ್ಮೆಲ್ಲರ ಹಾರೈಕೆ ಮತ್ತು ಆ ಭಗವಂತನ ಆಶೀರ್ವಾದವನ್ನು ಪಡ್ಕೊಂಡು ಇವೆರಡು ಯೋಜನೆಗಳನ್ನ ಅತ್ಯಂತ ತ್ವರಿತವಾಗಿ ಮೊನ್ನೆ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ಮನವರಿಕೆಯನ್ನು ಮಾಡಿದ್ದೀನಿ. ಬಹುತೇಕ ಅನೇಕ ನೀರಾವರಿ ಯೋಜನೆಗಳಿದಾವೆ, 4-6 ವರ್ಷ 10 ವರ್ಷಗಳ ನಡೆದಿರ್ತಕ್ಕಂಥ ಯೋಜನೆಗಳು ಕೂಡ ಇದಾವೆ. ಅದು ಸಂಕ್ಲಾರೂರ್ ಇರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಇದಾವೆ.
ಇಲ್ಲೇ ನಮ್ಮ ಬಸವೇಶ್ವರ ಯಾತ ನೀರಾವರಿ ಅದ. ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಂತ ಸಂದರ್ಭದಲ್ಲಿ ಅದು 17ನೇ ಇಸ್ವಿ ಒಳಗೆ ಅದಕ್ಕೆ ಭೂಮಿ ಪೂಜೆ ಆಗಿರ್ತಕ್ಕಂಥದ್ದು. ಈಗ ಒಂದನೇ ಹಂತದ ಕೆಲಸ ಪ್ರಾರಂಭ ಆಗಿದೆ. ಅದು ಅಂದ್ರೆ ನೀರಾವರಿ ಶುರು ಆಗಿದೆ. ಇನ್ನು ಎರಡನೇ ಹಂತದಕ್ಕೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಬಾಕಿ ಇದೆ. ಅನೇಕ ತೊಂದರೆಗಳು ಬಂದಿರತಕ್ಕಂಥದ್ದು, ಅನೇಕ ಸಮಸ್ಯೆಗಳು ಬಂದಿರತಕ್ಕಂಥದ್ದು. ಆದರೆ ದೇವರ ದಯದಿಂದ, ನಿಮ್ಮೆಲ್ಲರ ಹಾರೈಕೆಯಿಂದ ಈ ಕೊಟ್ಟಲಗಿ ಅಮ್ಮಾಜೇಶ್ವರಿ ಯಾತ ನೀರಾವರಿ ಇಲ್ಲಿವರೆಗೆ ಯಾವುದೇ ಕಂಟಕ ನಮಗೆ ಬಂದಿಲ್ಲ. ಸಣ್ಣ ಪುಟ್ಟ ಕಂಟಕಗಳು ಬಂದ್ರೂ ಕೂಡ ಅದನ್ನ ನಿವಾರಣೆ ಮಾಡತಕ್ಕಂಥ ಕೆಲಸವನ್ನ ನಮ್ಮ ಅಧಿಕಾರಿಗಳು ನಾವು ಕೂಡಿ ಈಗಾಗಲೇ ಮಾಡ್ತಾ ಬಂದಿದ್ವಿ. ಬಹುತೇಕ ಆ ಯೋಜನೆ ನಮ್ಮ ಕರ್ನಾಟಕದಲ್ಲಿನೇ ಒಂದು ಹೊಸ ಯೋಜನೆ ಆಗುತ್ತೆ. ಸುಮಾರು 75,000 ಎಕರೆಗೆ ಇಲ್ಲೇ ಬುಟಾಳೆ ಅಣ್ಣವ್ರು ಅದಾರ. ನಾನು ಚುನಾವಣೆ ಸಂದರ್ಭದಲ್ಲಿ ಪ್ರಚಾರಕ್ಕೆ ಹೋದಾಗ ಐಗಳಿಯ ಕೆಲವೊಂದು ರೈತ ಮುಖಂಡರು ನಮ್ಮನ್ನ ಒಂದ್ ಕಡೆ ಕರ್ಕೊಂಡು ಹೋಗಿ, ಈ ಭಾಗ ಉಳಿದು ಹೋಗಿದೆ, ಇದನ್ನ ನೀವು ಮುಂದಿನ ನಿರ್ಮಾಣದಲ್ಲಿ ನೀರಾವರಿಗೆ ಒಳಪಡಿಸಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಆ ಒಂದೇ ಭಾಗ ಅಲ್ಲದೇನೆ ನಮ್ಮ ಕರಿ ಮಸೂತಿ ಒಳಗ ನೀರಾವರಿ ಇದ್ರೂ ಕೂಡ ಸಂಪೂರ್ಣವಾಗಿ ನೀರು ಬರದೇ ಇರತಕ್ಕಂತ ಜಮೀನುಗಳನ್ನ ಸುಮಾರು 12,000 ಎಕರೆಗಳನ್ನ ನಾವು ಸಪರೇಟ್ ಏರಿಯಾ ಅಂತ ಏನು ಕರಿತೀವಿ, ಆ 12,000 ಎಕರೆ ಜಮೀನನ್ನು ಕೂಡ ಆ ಯೋಜನೆಯಲ್ಲಿ ಈಗಾಗಲೇ ಸೇರ್ಪಡೆಯನ್ನು ಮಾಡಿದ್ವಿ. ಬಹುತೇಕ ಅದೊಂದು ಹೊಸ ಯೋಜನೆ. ಅದು ಜಿಂಜರವಾಡದ ಹತ್ರ ಏನು ನಾವು ಜಾಕ್ವೆಲ್ ಅನ್ನು ಮಾಡ್ತಾ ಇದ್ದೀವಿ, ಅಲ್ಲೇ ಒಂದು ಕಂಟ್ರೋಲ್ ರೂಮ್ ಆಗುತ್ತೆ. ಆ ಕಂಟ್ರೋಲ್ ರೂಮಿನಿಂದ ಇಡೀ 75,000 ಎಕರೆಗಳ ನೀರು ಸರಬರಾಜು ಮಾಡ್ತಕ್ಕಂಥ ವ್ಯವಸ್ಥೆ ಒಬ್ಬೇ ವ್ಯಕ್ತಿ ಅದನ್ನ ಮಾಡ್ತಕ್ಕಂಥದ್ದನ್ನ ಇವತ್ತು ನಾವು ಅದರ ಹೊಸ ಯೋಜನೆಯನ್ನು ಮಾಡಿದ್ವಿ. ಕೆಲವೊಂದು ಟೀಕೆಗಳು ಬರ್ತಿರ್ತಾವ ಸ್ವಾಭಾವಿಕವಾಗಿ. ಕೆಲವೊಬ್ರು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಲಕ್ಷ್ಮಣ ಸವದಿ ಅವರು ಬಂದು ಅದನ್ನೆಲ್ಲ ಹಾಳು ಮಾಡಿರುವಂತೆ. ಅದ್ರ ಬಗ್ಗೆ ಚರ್ಚೆ ಅಥವಾ ಟೀಕೆಗಳನ್ನ ಮರು ಉತ್ತರ ಕೊಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಆ ಯೋಜನೆ ಮುಗಿದ ಮೇಲೆ ಅದರದ ಫಲಾನುಭವಿಗಳು ಅದು ಹಾಳಾಯ್ತು ಅಥವಾ ಸರಿ ಆಯ್ತು ಅಂತಕ್ಕಂಥ ನಿರ್ಣಯ ಇವತ್ತು ನಾನು ಮಾಡ್ತಕ್ಕಂಥದ್ದಲ್ಲ, ನೀವು ಮಾಡ್ತಕ್ಕಂಥದ್ದಲ್ಲ. ಆ ಯೋಜನೆ ಪೂರ್ಣ ಆಗಿ ಪ್ರತಿಯೊಂದು ಸರ್ವೆ ನಂಬರ್ಗೆ ಪ್ರತಿಯೊಬ್ಬ ರೈತನ ಹೊಲಗಳಿಗೆ ನೀರು ಹೋಗಿ ಮುಟ್ಟಿದಾಗ ಅದಕ್ಕೆ ಸರಿಯಾದ ಉತ್ತರ ಅವತ್ತು ಸಿಗ್ಬೋದು ಅಂತಕ್ಕಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ಮಾತ್ರ ನಾನು ಸೂಚ್ಯವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಯಾರೂ ಕೂಡ ಆತಂಕಕ್ಕೊಳಗಾಗಬಾರ್ದು. ಅನೇಕ ಸುದ್ದಿಗಳು ಹಬ್ತಾವ, ನಿನ್ನ ಹೊಲಕ್ಕೆ ನೀರು ಬರಲ್ಲ, ನಿಮ್ಮ ಸರ್ವೆ ನಂಬರ್ ಬಿಟ್ಟು ಹೋಗೈತಿ, ಇಲ್ಲೆಲ್ಲಿ ನೀರು ಬರ್ತೈತಿ, ನಾವು ಮಾಡಿದ್ದು ಮೊದಲು ಬಹಳ ಚಲೋ ಇತ್ತು, ಈಗ ಇದನ್ನೆಲ್ಲ ಹಾಳಾಗ್ಯದ ಅಂತ ಹೇಳಿ ಚರ್ಚೆಗಳು ಬರ್ತಿರ್ತಾವ. ಸ್ವಾಭಾವಿಕ. ರಾಜಕಾರಣ ಅಂದ್ಮೇಲೆ ವಿರೋಧ ಪಕ್ಷ ಅಂದ್ರೆ ಮತ್ತೆ ಅವ್ರು ಸುಮ್ ಕುಂಡ್ರಲಿಕ್ಕಲ್ಲ, ವಿರೋಧ ಪಕ್ಷ ಅಂದ್ರೆ ವಿರೋಧ ಮಾಡ್ಲಿಕ್ಕೇನೆ ಇರ್ತಕ್ಕ. ಅದರ ಪ್ರತಿಫಲ ಯಾವಾಗ ನೋಡ್ಬೇಕಪ್ಪ ಅಂತಂದ್ರೆ ಆ ಯೋಜನೆ ಮುಗಿದ ಮೇಲೆ ಅದರದಿಂದ ಆಗ್ತಕ್ಕಂಥ ಲಾಭ ಹಾನಿಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ಆಮೇಲೆ ಅದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ರೆ ಸರಿ ಇರ್ಬೋದೇನೋ ಅಂತ ಹೇಳಿ ನನ್ನೊಂದು ವೈಯಕ್ತಿಕ ಭಾವನೆ. ನಾವಿನ್ನೂ ಲಗ್ನನ ಆಗಿಲ್ಲ. ಲಗ್ನ ಆಗೋಕ್ಕಿಂತ ಮುಂಚೆನೆ ಇವನಿಗೊಂದು ಹೆಳು ಹುಡುಗ ಹುಟ್ಟತತಿ ಅಂತ ಹೇಳಿ ಕಿಶನ್ ಮಾತಾಡಕ್ ಹತ್ತಿದ್ರ ಅದು ಹುಟ್ಟಿದ ಮೇಲೆ ಹೆಳು ಅದನೋ ಅಥವಾ ಚಲೋ ಸದೃಢದು ಅಂತ ಹೇಳಿ ತೀರ್ಮಾನ ಯಾವಾಗ ಮಾಡ್ಬೇಕಪ್ಪ ಅಂತಂದ್ರೆ ಆ ಕೂಸಿಗೆ ಇವತ್ತು ತೊಟ್ಲಾಗ ಹಾಕಿ ಹೆಸರು ಇಡ್ತಿರ್ತೀವಲ್ಲ, ಅವಾಗ ಹೇಳ್ಬೇಕಾಗ್ತದೆ. ಇರ್ಲಿ, ಆದ್ರೆ ಅದ್ರ ಬಗ್ಗೆ ಚರ್ಚೆ ಬೇಡ. ಒಟ್ಟು ನಂದು ಗುರಿ ನಮ್ಮ ಅಧಿಕಾರಿಗಳು ನಾವು ಕೂಡ್ಕೊಂಡು ಜನವರಿ ತಿಂಗಳದೊಳಗ ಆ ಯೋಜನೆಯನ್ನ ಪೂರ್ಣ ಮಾಡಿ ಇನ್ನೊಂದು ವಾರ 10 ದಿವಸದಲ್ಲಿ ಎರಡನೇ ಹಂತದ ಟೆಂಡರ್ ಅನ್ನು ಕೂಡ ನಾವು ಮಾಡ್ತೀವಿ. ಅದು ಸುಮಾರು 500 ಕೋಟಿ ರೂಪಾಯಿ ಆಗುತ್ತೆ. ಅಲ್ಲಿ ಬೇರೆ ಬೇರೆ ಪೈಪ್ಗಳನ್ನ ಅಳವಡಿಸ್ತಕ್ಕಂಥದ್ದು ಮತ್ತು ಏನು ಹೊಸ ತಂತ್ರಜ್ಞಾನವನ್ನ ಜೋಡಿಸಿಕೊಂಡು ಅಲ್ಲಿ ಅಲ್ಲಲ್ಲೇ ಎಂಟೆನೆಗಳು ಕೂಡಿಸ್ತೀವಿ, ವೈಫಾದಿಂದ ಕನೆಕ್ಷನ್ ತಗೋತೀವಿ, ಅದನ್ನ ಆನ್ ಅಂಡ್ ಆಫ್ ಮಾಡ್ತಕ್ಕಂಥ ಯೋಜನೆ ಅದರಲ್ಲಿದೆ. ಅದು ಒಂದು ವೇಳೆ ಸಫಲ ಆಗ್ತೈತೋ ಇಲ್ಲೋ ಅಂತಕ್ಕಂಥದ್ದು ಚರ್ಚೆ ಬಹಳಷ್ಟು ಕಡೆ ನಡೆದಿದೆ. ನಾನು ಎರಡೂ ಇಟ್ಟೀನಿ. ಅದು ಯಶಸ್ವಿ ಆಗ್ತದೋ ಇಲ್ಲೋ ಅಂತಕ್ಕಂಥದ್ದು ಒಂದು, ಯಶಸ್ವಿ ಆಗದೇ ಇದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ಎರಡನೇ ಹಂತದಲ್ಲಿ ನಾನು ಇಟ್ಕೊಂಡಿದ್ದೀನಿ. ಅದರ ಬಗ್ಗೆ ಯಾರೂ ಕೂಡ ಆತಂಕಕ್ಕೊಳಗಾಗ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಅದು ಸುಮಾರು 75,000 ಎಕರೆ ಜಮೀನಿಗೆ ಸಂಪೂರ್ಣವಾಗಿ ನೀರು ಕೊಡ್ತಕ್ಕಂಥದ್ದು. ಅದು ಅಡಳಟ್ಟಿ ಭಾಗದಲ್ಲಿ ಇರ್ತಕ್ಕಂಥ ಜಮೀನುಗಳಿಗೆ. ಈಗೇನು ನಾವು ಅಮ್ಮಾಜೇಶ್ವರಿ ಕೊಟ್ಟಲಗಿ ಯೋಜನೆ ಇದೆ, ಅಲ್ಲಿಂದ ಒಂದು ಪೈಪ್ಲೈನ್ ಕೂಡ ಮತ್ತೆ ಆ ಭಾಗಕ್ಕೆ ಉಳಿದಿರ್ತಕ್ಕಂಥ ಏರಿಯಾಗಳಿಗೆ ಪೈಪ್ಲೈನ್ ಒಯ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡಿದ್ವಿ.
ಅದು ರಾಮತೀರ್ಥ ಏರಿಯಾನೂ ಆಗಿರ್ಬೋದು. ಈಗ ಸದುವಣ್ಣ ಹೇಳಿದ್ಲ, ಅವಾಗ ನಾ ಅನ್ಬೇಕನ್ನೆ, ನೀರ್ ನಮ್ಮದ ಬರ್ತದೆ, ನೀ ಯಾಕೆ ಪೈಪ್ ಲೈನ್ ತರ್ತಿ, ಅಲ್ಲೇನ ತಗೊಳ್ತಿದ್ರಲ್ಲ ಫ್ಯಾಕ್ಟ್ರಿಗೆ ಅಂತ ಹೇಳ್ಬೇಕಂತ ಮಾಡಿ ಮತ್ತೆ ಅದಕ್ಕೊಂದು ಟೀಕೆ ಶುರು ಆಗ್ತದೆ. ಬುಟಾಳೆ ಅವರು ಸೌದಿ ಅವರು ಒಂದಾಗಿ ಆ ಫ್ಯಾಕ್ಟ್ರಿಗೆ ಪುಗ್ಸಟ್ಟೆ ನೀರ್ ತಗೊಳಕತ್ತಾರ, ಅವನ ಮಗು ನಿಮಿತ್ತ ಬರ್ತತಿ, ನಮ್ಮ ಮಗು ಬರ್ತತಿ. ಆ ಮುಂದಾಲೋಚನೆ ಮಾಡಿಕೊಂಡು ಅದನ್ನು ನಾವು ಯಾವುದೋ ಚರ್ಚೆ ಮಾಡ್ಲಿಕ್ಕೆ ಹೋಗಿಲ್ಲ. ಇನ್ನೊಂದು, ನಮಗೆ ಸಂಪೂರ್ಣ ನೀರಾವರಿ ಮಾಡ್ತಕ್ಕಂಥ ಕೆಲವೊಂದು ಭಾಗ ಉಳಿದಿದಾವ. ಈ ಅಮ್ಮಾಜೇಶ್ವರಿ ಇರ್ಬೋದು, ಕರಿ ಮಸೂತಿ ಇರ್ಬೋದು, 9 ಕೆರೆಗಳನ್ನು ತುಂಬತಕ್ಕಂಥದ್ದು ಇರ್ಬೋದು. ಈಗಾಗಲೇ ಭೂಯಿ ಸಮಾಜದವರಿಗೆ 22 ಕೋಟಿಯಲ್ಲಿ ಮಾಡಿರ್ತಕ್ಕಂಥ ಯೋಜನೆಯೂ ಕೂಡ ಇರ್ಬೋದು. ಇದನ್ನು ಹೊರತುಪಡಿಸಿ ನಾನು ಚುನಾವಣೆಯ ಸಂದರ್ಭದಲ್ಲಿ ಹೋದಾಗ ಸದಾಶಿವಣ್ಣ ಅವರು ಇದ್ರು ಅವತ್ತು. ಇವತ್ತೇನು ಅಥಣಿಯಿಂದ ಬರೋತ್ನಾಗ ಆ ಶಾಹಿ ನಿಕೇತನ ಅಂತೇಳಿ ಒಂದು ಸ್ಕೂಲ್ ಇದೆ, ಅದರ ದಕ್ಷಿಣ ಭಾಗಕ್ಕ 1,000 ಎಕರೆ ನೀರಾವರಿಗೆ ವಂಚಿತ ಆಗಿರ್ತಕ್ಕಂಥದ್ದಿದೆ. ಈಗಾಗಲೇ ಅದನ್ನ ಸಣ್ಣ ನೀರಾವರಿ ಇಲಾಖೆದೊಳಗ ಅದಕ್ಕೆ ನೀಲ ನಕ್ಷೆಯನ್ನ ತಯಾರು ಮಾಡಲಿಕ್ಕೆ ಅದಕ್ಕೆ ಸುಮಾರು 20 ಲಕ್ಷ ರೂಪಾಯಿಗಳನ್ನ ಈಗಾಗಲೇ ನಾವು ಬಿಡುಗಡೆ ಮಾಡಿಸಿ ಆ ನೀಲ ನಕ್ಷೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದನ್ನೊಂದು ಮಾಡಿದ್ರೆ ಬಹುತೇಕ ಆ ಭಾಗದಲ್ಲಿ ಇರ್ತಕ್ಕಂಥ ಆ ರೈತರು ಏನು ಇವತ್ತು ನೀರಾವರಿಯಿಂದ ವಂಚಿತ ಆಗಿದ್ದಾರೆ. ನಮ್ಮ ಈಗಾಗಲೇ ಎಜುಕೇಟಿವ್ ಇಂಜಿನಿಯರು ಬಂದಿದ್ದಾರೆ. ಅದನ್ನೊಂದು ನೀವು ಆಸಕ್ತಿ ವಹಿಸಿ ಬೇಗನೆ ಅದನ್ನು ತಯಾರು ಮಾಡಿಕೊಟ್ರೆ, ಅದು ಯಾರೊಬ್ಬರು ಯಾರಿಗೆ ಪ್ರೈವೇಟ್ ಏಜೆನ್ಸಿಗೆ ಕೊಟ್ಟಿದ್ದಾರೆ, ಅದನ್ನು ಸಿದ್ಧ ಮಾಡಿಕೊಟ್ರೆ ಅದಕ್ಕೊಂದು 80ರಿಂದ 100 ಕೋಟಿ ಆಗ್ಬೋದು. ಅದೊಂದು ಮಾಡಿಕೊಟ್ರೆ ಆ ಭಾಗದ ರೈತರು ಕೂಡ, ಅಂದ್ರೆ ಅಥಣಿ ತಾಲೂಕದಲ್ಲಿ ಪ್ರತಿಶತ 96% ನೀರಾವರಿ ಆಗ್ತಕ್ಕಂಥ ತಾಲೂಕ ಅದು. ಬೇರೆ ತಾಲೂಕುಗಳಿಗೆ ನಾವು ಹೋಲಿಕೆ ಮಾಡಿ ನೋಡಿದ್ರೆ ಅಥಣಿ ತಾಲೂಕು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿದೆ ಅಂತಕ್ಕಂಥದ್ದನ್ನ ನಾವು ಹೇಳಲಿಕ್ಕೆ ನಮಗೆ ಹೆಮ್ಮೆ ಮತ್ತು ಒಂದು ಸಂತೋಷ ಆಗ್ತಿದೆ ಅಂತಕ್ಕಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವೇನು ರಾಜಕೀಯ ಪ್ರವೇಶದ ಸಂದರ್ಭದಲ್ಲಿ ಕೆಲವೊಂದು ಸಂಕಲ್ಪಗಳನ್ನ ನಾವು ಇಟ್ಕೊಂಡು, ನಾನು ಅವತ್ತು ರೈತರಿಗೆ ಹೇಳ್ತಾ ಇದ್ದೆ, ಅಥಣಿ ತಾಲೂಕ ಬರಗಾಲ ಪೀಡಿತ ಪ್ರದೇಶ ಅಂತಕ್ಕಂಥ ಹಣಿಪಟ್ಟಿಯನ್ನು ಕಟ್ಕೊಂಡಿದೆ, ನನ್ನ ಜೀವಾವಧಿಯಲ್ಲಿ ಆ ಹಣಿಪಟ್ಟಿಯನ್ನ ಕೀಳುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ, ಒಂದು ಭರವಸೆಯನ್ನ ನಾನು ಕೊಟ್ಟಿದ್ದೆ. ಬಹುತೇಕ ಅದು ಶಿವಯೋಗಿಗಳ ಆಶೀರ್ವಾದ, ಭಗವಂತನ ದಯದಿಂದ ಆ ಕಾಲ ಸಮೀಪಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಒಬ್ಬ ರೈತ ತನ್ನ ಕಾಲ್ ಮೇಲೆ ತಾನು ಬದುಕಬೇಕಾದ್ರೆ ಕೆಲವೊಂದು ಮೂಲಭೂತ ಸವಲತ್ತುಗಳನ್ನ ಕೊಡಬೇಕಾಗತ್ತೆ.
ರೈತ ಸದೃಢವಾಗಿ ಇರಬೇಕಾದ್ರೆ ಒಂದೇದು ರೈತನಿಗೆ ಹೊಲಗಳಿಗೆ ನೀರು ಸಿಗ್ಬೇಕು, ರೈತ ಬಳಸ್ತಕ್ಕಂಥ ವಿದ್ಯುತ್ ಉತ್ತಮವಾಗಿರ್ಬೇಕು, ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಯೋಗ್ಯ ಬೆಲೆ ಸಿಗ್ಬೇಕು, ರೈತನ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಸಿಗ್ಬೇಕು, ರೈತ ಬೆಳೆದಿರ್ತಕ್ಕಂಥ ಬೆಳೆಯನ್ನ ಮಾರುಕಟ್ಟೆಗೆ ಒಯ್ಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ರಸ್ತೆಗಳಿರ್ಬೇಕು. ಈ ಮೂಲಭೂತ ಸವಲತ್ತುಗಳನ್ನ ರೈತರಿಗೆ ಕೊಟ್ರೆ ಒಬ್ಬ ಸದೃಢವಾಗಿರ್ತಕ್ಕಂಥ ರೈತನನ್ನ ನಾವು ಕಾಣ್ಲಿಕ್ಕೆ ಅದು ಸಾಧ್ಯ ಆಗ್ತಿದೆ ಅಂತಕ್ಕಂಥದ್ದನ್ನ ನನ್ನ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ವಿದ್ಯುತ್ತದ ಬಗ್ಗೆ ಮುಂದಿನ ದಿನಮಾನದಲ್ಲಿ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಶಾಶ್ವತವನ್ನ ಕಾರ್ಯಕ್ರಮ ತರಬೇಕು ಅಂತ ಹೇಳಿ ನಾನು ಸಂಕಲ್ಪವನ್ನು ಮಾಡಿದೆ. ಈಗಾಗಲೇ ಕಾರ್ಯಪ್ರವರ್ತನೆ ಕೂಡ ಆಗಿದೆ. ಒಂದು ಎಲ್ಲಡಿಗೆಯಲ್ಲಿ ಇನ್ನೊಂದು ಸ್ಟೇಷನ್ ಆಗಬೇಕು, ಅದಕ್ಕೆ ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ತೆಲಸಂಗದಲ್ಲಿ 110 ಕಿಲೋವ್ಯಾಟ್ ಸ್ಟೇಷನ್ ಆಗಬೇಕು, ಅದಕ್ಕೆ ಟೆಂಡರ್ ಕರೆದಿದ್ದೀವಿ. ಸೌದಿ ಹತ್ರ ಒಂದು ಹೊಸ ಸ್ಟೇಷನ್ ಆಗಬೇಕು, ಅದಕ್ಕೂ ಕೂಡ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಇದೆ. ಸಂಕೋನಟ್ಟಿ ಹತ್ರ ಒಂದು ಸ್ಟೇಷನ್ ಆಗಬೇಕು, ಅದರ ಪ್ರಕ್ರಿಯೆ ಇದೆ. ಭಾರತನಹಳ್ಳಿ ಹತ್ರ ಒಂದು ಸ್ಟೇಷನ್ ಆಗ್ಬೇಕು. ಸುಮಾರು 6 ಸ್ಟೇಷನ್ಗಳಾದ್ರೆ ಈ ಒಂದು ವಿದ್ಯುತ್ ಗುಣಮಟ್ಟದ ವಿದ್ಯುತ್ ಅನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ರೈತರಿಗೆ ಒಂದ್ಸರಿ ರಾತ್ರಿ ಕರೆಂಟ್ ಕೊಡ್ತಾರೆ, ಒಂದ್ಸರಿ ಹಗಲಿ ಕರೆಂಟ್ ಕೊಡ್ತಾರೆ. ಕರೆಂಟ್ ಯಾವಾಗ ಯಾವಾಗ ಬರ್ತದ ಅವಾಗ ಅವಾಗ ಎದ್ದು ರೈತ ಹೋಗ್ಬೇಕು. ಅದನ್ನ ತಪ್ಪಿಸಬೇಕು ಅಂತ ತಿಳ್ಕೊಂಡು ಅಥಣಿ ತಾಲೂಕದಲ್ಲೇನೆ 200 ಮೆಗಾವ್ಯಾಟದ ಒಂದು ಸೋಲಾರ್ ಯೋಜನೆಯನ್ನ ತರ್ತಕ್ಕಂಥ ಕಾರ್ಯಕ್ಕೆ ಈಗಾಗಲೇ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಅದು ಸತ್ತಿಯಲ್ಲಿ ಸುಮಾರು 200 ಎಕರೆ, ಕೊಕಟ್ನೂರದಲ್ಲಿ ಸುಮಾರು 150 ಎಕರೆ, ಯಲ್ಲಡಿಗೆ ಹತ್ರ ಸುಮಾರು 200 ಎಕರೆ, ಕನ್ನಾಳ ಹತ್ರ ಸುಮಾರು 200 ಎಕರೆ. ಈ ಸರ್ಕಾರಿ ಪಡ್ ಬಿದ್ದಿರ್ತಕ್ಕಂಥ ಏನು ಜಮೀನಿದೆ ಅದನ್ನು ಸರ್ಕಾರದಿಂದನೇ ಸೋಲಾರ್ ವಿದ್ಯುತ್ ಯೋಜನೆಯನ್ನ 200 ಮೆಗಾವ್ಯಾಟ್ ತಗೊಂಡು ಅದು ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ನಿರಂತರವಾಗಿ 8 ತಾಸುಗಳ ವಿದ್ಯುತ್ತನ್ನ ನಮ್ಮ ರೈತರಿಗೆ ಹಗಲಿ ಹೊತ್ತದಲ್ಲಿ ವಿದ್ಯುತ್ತನ್ನ ಕೊಟ್ರೆ ನೀರಿನ ಉಳಿತಾಯ ಆಗುತ್ತೆ, ವಿಫಲ ಅವತ್ತು ಹಾಳಾಗೋದು ನಿಲ್ಲುತ್ತೆ, ಹಗಲಿ ಹೊತ್ತಿನಲ್ಲಿ ನೀರು ಸಿಗ್ತಕ್ಕಂಥದ್ದು ಆಗುತ್ತೆ. ಆ ಯೋಜನೆಯನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ರಾಜ್ಯ ಮಟ್ಟದ ಸಮಿತಿಯಲ್ಲಿನೂ ಕೂಡ ತೀರ್ಮಾನವನ್ನು ಮಾಡಿದ್ದೀವಿ. ಅದನ್ನ KPTCL ಮುಖಾಂತರ ಅದನ್ನ ಮಾಡಿಸ್ಬೇಕು ಅಂತ ಹೇಳಿ ಈಗಾಗಲೇ ಕಾರ್ಯಪ್ರವೃತ್ತರಾಗಿದೆ. ಅಂದ್ರೆ ವಿದ್ಯುತ್, ನೀರು, ರಸ್ತೆ, ಅದರ ಜೊತೆಗೆ ರೈತನ ಮಕ್ಕಳು ಇನ್ಮೇಲೆ ನಾವೆಲ್ಲ ಹಳೆ ಕಾಲದ ಒಕ್ಕಲತನವನ್ನು ಮಾಡ್ಕೊತ ಬಂದಿದ್ದೀವಿ. ಇನ್ನು ಮುಂದಿನ ದಿನಮಾನದಲ್ಲಿ ಹಳೆ ಒಕ್ಕಲ್ತನ ಮಾಡಿದ್ರೆ ನಾವು ಆದಾಯ ಬರಕ್ಕಾಗಲ್ಲ. ಲಾಭದಾಯಕ ಒಕ್ಕಲ್ತನವನ್ನು ಮಾಡ್ತಕ್ಕಂಥದ್ದು ಮುಂದಿನ ದಿನಮಾನದಲ್ಲಿ ಅತ್ಯಂತ ಅನಿವಾರ್ಯ ಇದೆ. ಇವತ್ತು ನಮ್ಮ ಸ್ವಭಾವ ಹೆಂಗೈತಪ್ಪ ಅಂತಂದ್ರ, ಬಹಳ ಚಲೋ ಹುಷಾರ್ ಮಗ ಹುಟ್ರೆ ಅವನ್ ಇಂಜಿನಿಯರ್ ಮಾಡೋದು, ಡಾಕ್ಟರ್ ಮಾಡೋದು. ಅದಕ್ಕಿಂತ ಸ್ವಲ್ಪ ಕಡಿಮೆ ದೊಡ್ಡ ಹೊಂಟಂದ್ರ ಅದನ್ನ ಇನ್ಯಾವ್ದ್ರೆ ಸಣ್ಣ ನೌಕರಿ ಕಳಿಸೋದು. ಅದಕ್ಕಿಂತ ಪೂರ ದಡ್ಡ ಹುಟ್ಟಿದಂದ್ರ ಒಕ್ಕಲ್ತನಕ್ಕೆ ಹಾಕೋದು. ಅದಕ್ಕಿಂತ ದಡ್ಡ ಹುಟ್ಟಿದಂದ್ರೆ ಅವನು ಸ್ವಾಮಿಯನ್ ಮಾಡಿಬಿಡು. ಈ ಒಂದು ಪರಿಸ್ಥಿತಿ ನಮ್ಮಲ್ಲಿದೆ. ಆ ವ್ಯವಸ್ಥೆ ಇನ್ನು ಮುಂದಿನ ದಿನಮಾನದಲ್ಲಿ ಒಕ್ಕಲತನ ಬಹಳ ಕಷ್ಟ ಆಗ್ತದೆ. ನಮ್ದೇನಾಗೈತೆ ಅಂದ್ರೆ ಅಜ್ಮಸ್ ಒಕ್ಕಲ್ತನ ಮಾಡಾಕತ್ತಿ. ಒಬ್ಬ ಕಾರ್ಖಾನೆ ಅವ್ನ್ ನೋಡ್ರಿ, ಕಾರ್ಖಾನೆ ಮಾಡ್ಬೇಕಾದ್ರ ಅವನ್ ಎಸ್ಟಿಮೇಟ್ ಮಾಡ್ತಾನ, ಮಷಿನರಿಗೆ ಎಷ್ಟು, ಅದಕ್ಕ ರಾ ಮಟೀರಿಯಲ್ಗೆ ಎಷ್ಟು, ಅದನ್ನ ಉತ್ಪನ್ನ ಮಾಡಾಕ ಎಷ್ಟು, ಕನ್ವರ್ಷನ್ ಚಾರ್ಜ್ ಎಷ್ಟು ಬರ್ತದ, ಅದು ಮಾರಾಟ ಎಷ್ಟು ಆಗ್ತದ, ನನಗೆ ಎಷ್ಟು ಲಾಭ ಬರ್ತದ ಅಂತ ಹೇಳಿ ಅವನೊಂದು ಎಸ್ಟಿಮೇಟ್ ಇರ್ತದೆ. ನಮ್ಮ ರೈತರಿಗೆ ಎಸ್ಟಿಮೇಟ್ ಇಲ್ಲ. ಕಬ್ಬ ಹಚ್ಚೋದಂದ್ರ ಬಾಜುಕಿ ನಾನು ಕೇಳೋದು, ಯಾವ ಕಬ್ಬ ಹಚ್ಚಿದ್ರೆ ಪಾಡಾಕತ್ತಿ, ಅವಂದ್ ಏನಾರ ಹೇಳ್ತಾನ. ಒಂದ್ ಎಕರೆಗೆ ಎಷ್ಟ್ ಬೇಕಂತಂದ್ರೆ ಒಂದ್ 3 ಟನ್ ತಂದ್ ತುಳಿ ಅಂತಾನ, 3 ಟನ್ ತಂದ್ ತುಳಿದು. ನಮ್ಮ ಮಂದಿ ಹೆಂಗ್ ಒಕ್ಕಲ್ತನ ಮಾಡಾಕತ್ತೈತಿ ಅಂದ್ರೆ ಹೊಳಿ ದಂಡ್ಯಾವ್ರದ್ದು ಹೇಳಕೈತಿ, ನಿಮ್ದಲ್ಲ ಇದು. ಹೊಳಿ ದಂಡ್ಯಾವರು ರಾತ್ರಿ ಚೇಂಬರ್ ಬಿಚ್ಚಿ ಬಿಡೋದು, ಮುಂಜಾನೆ ಮೋಟರ್ ಸೈಕಲ್ ತಗೊಂಡ್ ಹೊಲಕ್ ಹೋಗೋದು. ಹೊಲಕ್ ಹೋಗೋದ್ನಾಗ ಒಂದು ದಂಡಿಗೆ ನಿಂತು ಒಂದು ಕಲ್ಲು ಹೋಗಿದ್ ಒಳಗ, ಅದು ಟಂಬ ಅಂತ ಆವಾಜ್ ಬಂತಂದ್ರೆ ನೀರ್ ಬಂದೈತೆ ಅಂತ ಹೇಳುದು, ಚೇಂಬರ್ ಬಂದ್ ಮಾಡೋದು. ಅದು ಬರ್ಲಿಲ್ಲ ಅಂದ್ರ ನಡಿ ಅತ್ತನಿಗೆ ಹೋಗಿ ಪುರಿಬಾಜಿ ತಿನ್ನು, ಅದ್ರ ಮಗತ್ ಏನ್ ಬರ್ತೈತೆ ನೋಡೋಣ ತಿಳಿ. ಪುರಿಬಾಜಿ ತಿಂದು ಮತ್ ಹೊಲಕ್ ಹೋಗಿ ಕಲ್ಲು ಹೋಗದ್ ಮೇಲತ್ತ ಅಲ್ಲಿ ಬಂದಿತ್ತಂದ್ರ ಅವ್ನ ಚೇಂಬರ್ ಬಂದ್ ಮಾಡೋದು. ಹಿಂಗ ಮಾಡಿ ಮಾಡಿ ಏನ್ ಮಾಡಿದಾರೆ ಅಂದ್ರೆ ಹೊಳಿ ದಂಡಿಗೆ ಇರ್ತಕ್ಕಂಥ ಜಮೀನ್ ನಮ್ಮ ತಾಲೂಕದಲ್ಲಿ ಸುಮಾರು 86,000 ಎಕರೆ ಇವತ್ತು ಸವಳು ಜವಳ ಆಗಿಬಿಟ್ಟದ. ಇದನ್ನೆಲ್ಲ ನಾವು ತಪ್ಪಿಸ್ಬೇಕಾಗ್ತದೆ. ಹೊಸ ತಂತ್ರಜ್ಞಾನಗಳು ಬಂದಿದಾವ. ಆ ಹೊಸ ತಂತ್ರಜ್ಞಾನಗಳನ್ನ ಬಳಸ್ಕೊಂಡು ಅದನ್ನ ನೀರಾವರಿ ಮಾಡ್ಬೇಕು. ಇನ್ಮೇಲತ್ತ ದಡ್ರ ಕಾಲ್ ಹೋಗ್ತೀನಿ. ನಾನು ಅನೇಕ ದೇಶಗಳನ್ನ ಸುತ್ತಾಕಿ ನೋಡಿದಾಗ ಯಾರು ಬುದ್ಧಿವಂತರು, ಅತಿ ಬುದ್ಧಿವಂತರದಾರ ಅವ್ರು ಒಕ್ಕಲ್ತನ ಮಾಡಾಕತ್ತಾರ, ಯಾರು ದಡ್ರದಾರೋ ಅವ್ರು ನೌಕರಿ ಮಾಡಾಕತ್ತಾರ. ಇನ್ನು ಮೇಲೆ ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ಬೇಕು. ನಾವು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ಬೇಕಾದ್ರೆ ಆ ಶಿಕ್ಷಣದ ವ್ಯವಸ್ಥೆ ಇಲ್ಲಿ ಬೇಕು. ಅದಕ್ಕೆ ನಾನು ಅಗ್ರಿಕಲ್ಚರ್ ಕಾಲೇಜೇ ಯಾಕೆ ತಂದಿದ್ದೀನಪ್ಪ ಅಂತಂದ್ರೆ, ನಮ್ಮ ರೈತನ ಮಕ್ಕಳು ಅದರ ಬಗ್ಗೆ ಪರಿಣಿತ ಆಗ್ಬೇಕು. ಕಬ್ಬ ಹಚ್ಚಿದಂಗ ಹೆಂಗ್ ಹಚ್ಚಬೇಕು, ಯಾವ ಬೀಜ ಹಚ್ಚಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು, ಎಷ್ಟು ನೀರ್ ಬಿಡಬೇಕು, ಅದು ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ಅವನಿಗೆ ಸಿಕ್ಕಾಗ ಬರೀ ಕಬ್ಬಿನ ಅಟ್ಟ ಅಲ್ಲ, ಇದು ದ್ರಾಕ್ಷಿ ಇರ್ಬೋದು, ದಾಳಂಬ್ರಿ ಇರ್ಬೋದು, ಗೊಂಜಾಳ ಇರ್ಬೋದು, ಯಾವುದೇ ಇರ್ಬೋದು, ವಿದ್ಯಾವಂತರು ಯಾರಿದಾರೆ ಅವ್ರು ಎಸ್ಟಿಮೇಟ್ ಮಾಡಕ್ ಸಾಧ್ಯತೆ ಮತ್ತು ಅದನ್ನ ಉತ್ತಮವಾಗಿರ್ತಕ್ಕಂಥ ಬೆಳೆ ತೆಗಿಲಾಕ ಸಾಧ್ಯದ ಮತ್ತು ಉತ್ತಮವಾಗಿರ್ತಕ್ಕಂಥ ಆದಾಯವನ್ನ ಪಡ್ಕೊಳ್ಳಿಕ್ ಸಾಧ್ಯ ಆಗ್ತದೆ. ಆ ಒಂದು ದಿಶೆಯಿಂದ ಎರಡು ಪ್ರಮುಖ ಕಾಲೇಜುಗಳನ್ನು ತಂದಿರೋದು ಏನಪ್ಪಾ ಅಂತಂದ್ರೆ, ಒಂದು ವೆಟರ್ನರಿ ಮೆಡಿಕಲ್ ಕಾಲೇಜ್. ನಾವು ಒಕ್ಕಲ್ತನ ಮಾಡ್ಬೇಕಾದ್ರೆ ಒಂದೆರಡು ದನಗಳನ್ನು ನಾವು ಇಡಬೇಕಾಗ್ತದೆ. ಆ ದನಗಳ ಪೋಷಣೆ ಮಾಡ್ಬೇಕಾದ್ರೆ ನಮ್ಮ ಮನೆಯಲ್ಲೇನೆ ನಮ್ಮ ಮಕ್ಕಳೇ ಒಬ್ಬರು ವೈದ್ಯರಾಗ್ಬೇಕು. ಇವತ್ತು ವೆಟರ್ನರಿ ಮೆಡಿಕಲ್ ಕಾಲೇಜ್ ತಂದದ್ದು ಏನಪ್ಪ ಕಾರಣ ಅಂದ್ರೆ, ಪಶು ಸಂತಾನ ಉಳಿಬೇಕು. ಅದು ಎಮ್ಮೆ ಇರ್ಬೋದು, ಆಕಳು ಇರ್ಬೋದು, ಕುರಿ ಇರ್ಬೋದು, ಯಾವುದೇ ಇರ್ಬೋದು. ಪಶು ಸಂತಾನವನ್ನ ರಕ್ಷಣೆ ಮಾಡ್ಲಿಕ್ಕೆ ನಮ್ಮ ರೈತನ ಮಕ್ಕಳು ವೈದ್ಯರಾಗ್ಬೇಕು. ಅದಕ್ಕೋಸ್ಕರ ವೆಟರ್ನರಿ ಮೆಡಿಕಲ್ ಕಾಲೇಜ್ ತಂದಿದ್ದು. ಅಗ್ರಿಕಲ್ಚರ್ ಕಾಲೇಜ್ ಯಾಕೆ ನಮ್ಮ ತಾಲೂಕಿಗೆ ಅವಶ್ಯಕತೆ ಇದೆ ಅಂದ್ರೆ, ಈ ಗಡಿ ಭಾಗದಲ್ಲಿರ್ತಕ್ಕಂಥ ಬೆಳಗಾವಿ, ಬಿಜಾಪುರ್ ಮತ್ತು ಧಾರವಾಡ ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆ ದೊಡ್ಡ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆ, ಇಲ್ಲಿ ಒಂದು ಕೃಷಿ ಕಾಲೇಜನ್ನು ನಾವು ಸ್ಥಾಪನೆ ಮಾಡಿದ್ರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಹೊರಗೆ ಬಂದು ಮಾದರಿ ಒಕ್ಕಲ್ತನ ಮಾಡ್ಲಿಕ್ಕೆ ಅದು ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಆ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದನ್ನ ಈ ಒಂದು ಎರಡು ಯೋಜನೆಗಳನ್ನ ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಕಳೆದ ಬಜೆಟ್ ಸಂದರ್ಭದಲ್ಲಿ ನಾನು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀನಿ. ನಮ್ಮಲ್ಲಿ ಅಗ್ರಿಕಲ್ಚರ್ ಕಾಲೇಜು ಮತ್ತು ನೀರಾವರಿ ಯೋಜನೆಗಳನ್ನು ನಮ್ಮ ತಾಲೂಕಿಗೆ ಆಗ್ಬೇಕು ಅಂತ ಹೇಳಿ ನಾನು ಕರಾರುವಕ್ತವಾಗಿ ನಿಮ್ಮ ಪಕ್ಷಕ್ಕೆ ಬಂದಿದ್ದೀನಿ. ಮತ್ತು ನಿಮ್ಮ ಪಕ್ಷಕ್ಕೆ ಬರೋದ್ರಿಂದ ನನ್ನಿಂದ ನಿಮ್ಮ ಪಕ್ಷಕ್ಕೂ ಲಾಭ ಆಗಿದೆ, ನಿಮ್ಮಿಂದ ನಮಗೂ ಕೂಡ ಲಾಭ ಆಗಬೇಕು ಅಂತ ಹೇಳ್ಕೊಂಡು ಅನೇಕ ಕರಾರ ಒತ್ತುಗಳನ್ನ ಇಟ್ಕೊಂಡು ನಾವೇನು ಸಿದ್ದರಾಮಯ್ಯನವರಿಗೆ ಕೇಳ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಅನೇಕ ಯೋಜನೆಗಳನ್ನ ಇವತ್ತು ನನಗೆ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನನ್ನ ತಾಲೂಕಿನ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇನ್ನೊಂದು ಎರಡು ಮೂರು ಯೋಜನೆಗಳಿದಾವೆ. ಅದು ಅಗ್ರಿಕಲ್ಚರ್ ಕಾಲೇಜ್ ಇರ್ಬೋದು, ಇನ್ನಷ್ಟು ನೀರಾವರಿ ಇರ್ಬೋದು, ಬೇರೆ ಬೇರೆ ಇವತ್ತು ವಿದ್ಯುತ್ ವ್ಯವಸ್ಥೆ ಇರ್ಬೋದು, ಇನ್ನೂ ಕೆಲವೊಂದು ಯೋಜನೆಗಳಿದಾವೆ.
ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡಿ ಮಾಡ್ತಕ್ಕಂಥ ಯೋಜನೆಗಳು ಕೂಡ ಇದಾವೆ. ಅದ್ರ ಬಗ್ಗೆ ಈಗ ನಿರ್ದಿಷ್ಟವಾಗಿರ್ತಕ್ಕಂಥ ಚರ್ಚೆ ಅದು ಸರಿ ಹೋಗೋದಿಲ್ಲ ಅಂತಕ್ಕಂಥದ್ದನ್ನ, ಯಾಕಂತಂದ್ರೆ ಎಲ್ಲವನ್ನು ಬಿಚ್ಚಿಟ್ಟದ್ದು ಸರಿ ಹೋಗೋದಿಲ್ಲ, ಕೆಲವೊಂದು ಗೌಪ್ಯತೆಗಳನ್ನು ಕೂಡ ಕಾಯ್ಕೋಬೇಕಾಗತ್ತೆ, ಅದು ಅನಿವಾರ್ಯತೆನೂ ಕೂಡ ಇದೆ. ಅದಕ್ಕೆ ಮುಂದಿನ 3 ವರ್ಷದಲ್ಲಿ ತಾಲೂಕಿನಲ್ಲಿ ಒಂದು ಹೊಸ ಬದಲಾವಣೆಗಳನ್ನ, ಹೊಸ ಯೋಜನೆಗಳನ್ನ ತರೋದು ಒಂದು ಸಂಕಲ್ಪ ಏನು ನಾವು ತೊಟ್ಟಿದೀವಿ. ಆ ಸಂಕಲ್ಪ ಸಿದ್ಧಿ ಆಗ್ಲಿಕ್ಕೆ ಆ ಭಗವಂತನ ದಯ ಮತ್ತು ಅವನ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆ ಅದಕ್ಕೆ ಇರಬೇಕು ಅಂತಕ್ಕಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಏನು 9 ಕೆರೆಗಳನ್ನ ತುಂಬಿಸ್ತಕ್ಕಂಥ ಯೋಜನೆಗೆ ನಾನು ಯಾರಿಗೂ ಕೂಡ ಪ್ರತ್ಯಕ್ಷವಾಗಿ ಮತ್ತು ಅಪ್ರತ್ಯಕ್ಷವಾಗಿ ಹೇಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನಮ್ಮ ಕಾರ್ಯಾಲಯದಿಂದ ಮತ್ತು ನಮ್ಮ ಅಧಿಕಾರಿಗಳು ನಿಮಗೆ ಬರಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ಮಾಡಿಕೊಂಡಾಗ ನೀವೆಲ್ಲರೂ ಕೂಡ ನನ್ನ ವಿನಂತಿ ಅಂತ ಹೇಳಿ ಭಾವಿಸಿಕೊಂಡು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿರ್ತಕ್ಕಂಥ ನಿಮ್ಮೆಲ್ಲರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಕರ್ನಾಟಕ ನೀರಾವರಿ ಇಲಾಖೆಯ ಪರವಾಗಿ ನಿಮಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಅದರ ಜೊತೆಗೆ ಇವತ್ತು ನೀವೇನು ಬಂದಿದ್ದೀರಿ, ನಿಮಗೆ ಉಪಹಾರದ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಿದ್ದೀವಿ. ದಯವಿಟ್ಟು ಯಾರೂ ಹಂಗೆ ಹೋಗ್ಲಾರ್ದೆ ಉಪಹಾರವನ್ನ ಸೇವಿಸಿ ತಾವು ಹೋಗ್ಬೇಕು. ನಾನು ಇನ್ನೂ ಒಂದು ಅರ್ಧ ಗಂಟೆ ಇಲ್ಲಿ ಇರ್ತೀನಿ. ಇದ್ದು ಇಲ್ಲಿಂದ ಏನು ಲಿಫ್ಟ್ ಆಗಿ ಹೊಸ ಕೆರೆ ಇದೆ ಬಾಡಿಗೆ, ಆ ಹೊಸ ಕೆರೆಗೆ ನೀರು ಬೀಳಕ್ಕಂಥದ್ದು ಪ್ರಾರಂಭ ಆಗಿರ್ತದೆ. ಅಲ್ಲಿ ಹೋಗಿ ಮಾಧ್ಯಮದವರು ತಾವು ಬರ್ಬೇಕು. ಅಲ್ಲಿ ಹೊಸದಾಗಿ ಈಗಾಗಲೇ ಹೊಸ ಕೆರೆಗೆ ನೀರು ಹೋಗ್ತಕ್ಕಂಥ ಒಂದು ದೃಶ್ಯವನ್ನ ನಾವು ನೀವೆಲ್ಲರೂ ನೋಡಿ ಕಣ್ಣು ತುಂಬುವಂತ ಕೆಲಸವನ್ನ ನಾವು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಪಾಪ ಈಗ ಎಜುಕೇಟಿವ್ ಇಂಜಿನಿಯರ್ ಇರ್ಬೋದು, AWR ಇರ್ಬೋದು, ಹಿಂದಿನ ನಮ್ಮ ನಿವೃತ್ತ ಅಧಿಕಾರಿ ಮಾಕಾಣಿ ಅವರು ಕಾಲಾವಧಿ ಒಳಗೆ ಇದು ಪ್ರಾರಂಭ ಆಯ್ತು. ಅವರು ಮಧ್ಯದಲ್ಲಿ ನಿವೃತ್ತಿ ಹೊಂದಿದ್ರು. ಆದ್ರೆ ನಾನು ಅವ್ರಿಗೆ ಅಭಿನಂದನೆ ಏನ್ ಹೇಳ್ತೇನಪ್ಪ ಅಂತಂದ್ರೆ, ನಿವೃತ್ತಿ ಹೊಂದಿದ್ರು ಕೂಡ ಇವತ್ತು ಈ ಕೆಲಸವನ್ನ ಪೂರ್ಣ ಮಾಡೋ ತನಕ ಹಗಲು ರಾತ್ರಿ ಬಂದು ಈ ಕಾರ್ಯವನ್ನ ಮಾಡಿಸ್ಲಿಕ್ಕೆ ಮತ್ತು ಇದಕ್ಕೆ ಹೆಚ್ಚು ಆಸಕ್ತಿಯನ್ನು ಒಯ್ದಿರ್ತಕ್ಕಂಥ ಮಾಕಾಣಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಹೇಳ್ತೀನಿ. ನಾನು ಇವತ್ತು ಅವರಿಗೆ ಸನ್ಮಾನ ಮಾಡಬೇಕಾಗಿತ್ತು.
ಇವತ್ತು AW ಅವರಿಗೆ, ಎಜುಕೇಟಿವ್ ಇಂಜಿನಿಯರ್ ಅವರಿಗೆ, ಗುತ್ತಿಗೆದಾರರಿಗೆ, ಇವರಿಗೆಲ್ಲರಿಗೂ ಸನ್ಮಾನ ಮಾಡಬೇಕು ಅಂತ ಬಂದಿತ್ತು. ಇದು ಪ್ರಾಯೋಗಿಕವಾಗಿ ಪ್ರಾರಂಭ ಆಗಿರೋದ್ರಿಂದ ಇದು ಅಧಿಕೃತವಾಗಿ ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಯಾಕಂತಂದ್ರೆ ಇದನ್ನ ಪ್ರಾಯೋಗಿಕವಾಗಿ ಅಂತ ಹೇಳಕತ್ತಿದೆ. ಇದು ಪ್ರೋಟೋಕಾಲ್ ಮೇಂಟೈನ್ ಮಾಡದೆ ಇದನ್ನ ಪ್ರಾಯೋಗಿಕವಾಗಿ ಮಾಡಿರ್ತಕ್ಕಂಥದ್ದು ಟ್ರಯಲ್ ರನ್ ಅಂತ. ಟ್ರಯಲ್ ರನ್ 4-6 ತಿಂಗಳು ಹೊಡಿತೀವಿ ಇದನ್ನು. ಇವು ಎಲ್ಲಾ ಕೆರೆಗಳನ್ನು ತುಂಬಿದಾಗ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಮಾಡಿ ಬಾಗಿನ ಅರ್ಪಣೆ ಮಾಡ್ಲಿಕ್ಕೆ ಅದು ಒಳ್ಳೇದಾಗ್ತದ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿದ್ವಿ.